ನಾನಿವತ್ತು ಶುಂಠಿ ಉಪ್ಪಿನಕಾಯಿ ಜೊತೆ ಬಂದಿದ್ದೇನೆ, ತುಂಬ ಚೆನ್ನಾಗಾಗತ್ತೆ. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಶುಂಠಿಯಿಂದ ಉಪ್ಪಿನಕಾಯಿ ಮಾಡೋಣ, ತುಂಬ ಚೆನ್ನಾಗಿರತ್ತೆ. ಆರೋಗ್ಯ ಕೆಟ್ಟಿದೆ, ಬಾಯಿ ಸರಿ ಇಲ್ಲ, ಜ್ವರಗೆ ಬಂದಿದೆ ಅಂದಾಗ ಇದನ್ನೊಂದು ಸ್ವಲ್ಪ ಮಾಡಿಕೊಂಡು ಉಪಯೋಗಿಸ್ಬೋದು. ಹುಣಸೆಹಣ್ಣು, ಜೀರಿಗೆ, ಸಾಸಿವೆ, ಸಣ್ಮೆಣಸು, ಶುಂಠಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಟದ್ದು, ಬೆಲ್ಲ. ಮಾಡುವುದನ್ನು ನೋಡೋಣ. ಈಗ ಜೀರಿಗೆ ಒಂದು ಚಮಚ ತಗೊಂಡಿದ್ದೀನಿ, ಸಾಸಿವೆ ಒಂದು ಚಮಚ ತಗೊಂಡಿದ್ದೀನಿ. ಅದೆರಡು ಹುರಿಯೋದು, ಹುರಿದು ಪುಡಿ ಮಾಡೋದು. ಸ್ವಲ್ಪ ಕೆಂಪಗಾದರೆ ಸಾಕು. ಈಗ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋದು ಫಸ್ಟು. ಈ ರುಬ್ಬಿಟ್ಟ ಮಿಶ್ರಣವನ್ನು ಫ್ರೈ ಮಾಡ್ತಾ ಇದ್ದೀನಿ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ, ನೀವು ಬೇಕಾದರೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೂ ಮಾಡ್ಕೋಬೋದು. ಒಂದು ಎರಡು ನಿಮಿಷ ಫ್ರೈ ಆಗಲಿ ಇದರಲ್ಲಿ. ಈಗ ಇದಕ್ಕೆ ಬೆಲ್ಲ, ಪಾಕ ಬರಬೇಕು ಇದು.
ನಾವು ಮಾಡಿಟ್ಕೊಂಡಿದ್ದೀವಲ್ಲ ಜೀರಿಗೆ ಮತ್ತು ಸಾಸಿವೆ ಹುಡಿಯನ್ನು ಇದಕ್ಕೆ ಮಿಕ್ಸ್ ಮಾಡೋದು. ಅದು ಲೇಹಿಯ ಥರ ಆಗಬೇಕು. ಜೊತೆಗೆ ಉಪ್ಪನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಬೆಲ್ಲ ಬೇಕು ಅನಿಸುತ್ತೆ, ಅದು ಪಾಕ ಬರಬೇಕಲ್ಲ, ಹಾಗಾಗಿ. ಇದನ್ನು ಬಾಳಂತಿಯರಿಗೂ ಕೂಡ ಮಾಡಿಕೊಡ್ತಾ ಇದ್ರಂತೆ ಮೊದಲಿನವರು. ಅವರಿಗೆ ದೇಹ ಎಲ್ಲ ಒಣಗಲಿ, ಅಂದರೆ ಹಸಿ ಮೈ ಇರತ್ತೆ, ಅವರಿಗೆ ಒಳ್ಳೆಯದು. ಶುಂಠಿಯ ಘಮ ಬರ್ತಾ ಇದೆ. ಜಾಸ್ತಿ ಶುಂಠಿ ಏನು ಬೇಡ, ಎರಡು ಶುಂಠಿ ಕೊಂಬೆ ಇದ್ದರೆ ಸಾಕು, ಇಷ್ಟು ಉಪ್ಪಿನಕಾಯಿ ಆಗುತ್ತೆ. ಒಂದು ಮಜ್ಜಿಗೆ ಅನ್ನ ಇದ್ದರೆ ಇದನ್ನು ಹಾಕ್ಕೊಂಡು ಊಟ ಮಾಡ್ಬೋದು. ಬೇರೆ ಏನು ಸಾಂಬಾರು ಮಾಡೋಕ್ಕಾಗಲ್ಲ, ಸ್ವಲ್ಪ ಹುಷಾರಿಲ್ಲ ಅಂದಾಗ ಇದನ್ನು ಒಂಚೂರು ಹಾಕ್ಕೊಂಡು ಊಟ ಮಾಡ್ಬೋದು. ಜಾಸ್ತಿ ಟೈಮು ತಗೊಂಡ ತಗೊಳ್ಳಲ್ಲ. ಫ್ರಿಜ್ಜಲ್ಲಿ ಕೂಡ ಇಡುವ ಅವಶ್ಯಕತೆ ಇಲ್ಲ, ಒಂದು ತಿಂಗಳಾದರೂ ಹಾಳಾಗಲ್ಲ, ಇದು ಚೆನ್ನಾಗಿರತ್ತೆ. ಇಷ್ಟು ಗಟ್ಟಿ ಆಗಬೇಕು ನೋಡಿ, ಹೀಗೆ. ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.